ಇಂದು ಬಿಜಾಪುರ ಲಿಂಗಾಯತ್ ಡಿಸ್ಟ್ರಿಕ್ಟ್ ಎಜುಕೇಷನ್ ಸಂಸ್ಥೆಯನ್ನು, ಬಿಎಲ್ಡಿಇ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದಂಥ ವಚನ ಭೀಮ ಪಿತಾಮಹ ಡಾಕ್ಟರ್ ಫಗು ಹಳಕಟ್ಟಿಯವರನ್ನ, ಪರಮಪೂಜ್ಯ ಬಂತನಾಳದ ಸಂಗನ ಬಸವ ಶಿವಯೋಗಿಗಳನ್ನ, ದಿವಂಗತ ಲಿಂಗೈಕ್ಯ ಶ್ರೀ ಬಿ ಎಂ ಪಾಟೀಲ್ರನ್ನ ಹಾಗೂ ಮಹಾದಾನಿ ಬಂಗಾರಮ್ಮ ಸಜ್ಜನವರ ಸ್ಮರಣೆ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಪರಮಪೂಜ್ಯ ಶ್ರೀ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇಂದಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಇದೀಗ ತಮ್ಮನ್ನ ಉದ್ದೇಶಿಸಿ ನಮ್ಮ ನಾಡಿನಲ್ಲಿ, ವಿಶೇಷವಾಗಿ ಮುಂಬೈ ಕರ್ನಾಟಕದಲ್ಲಿ ಇವತ್ತು ಕರ್ನಾಟಕ ಲಿಂಗಾಯತ ಶಿಕ್ಷಣ ಸಂಸ್ಥೆ, ಬಿಎಲ್ಡಿಇ ಸಂಸ್ಥೆ, ಇನ್ನಿತರ ಸಂಸ್ಥೆಗಳು ಇದ್ರೂ ಸಹ ಬೆಳೆದು ಬಂದ ದಾರಿ, ನಮ್ಮೆಲ್ಲರ ಹಿರಿಯರ ಒಂದು ತ್ಯಾಗ ಪರಿಶ್ರಮದ ಬಗ್ಗೆ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ಕೇಲಿ ಶಿಕ್ಷಣ ಸಂಸ್ಥೆಯ ಚೇರ್ಮನ್ರು ಹಾಗೂ ಹಿಂದಿನ ರಾಜ್ಯಸಭಾದ ಸದಸ್ಯರು ಆದಂಥ, ಹಿರಿಯರು ಆದಂಥ, ಆತ್ಮೀಯರಾದಂಥ ಶ್ರೀ ಪ್ರಭಾಕರ್ ಕೋರೆ ಸಾಹೇಬ್ರೆ, ಸೇರಿದಂಥ ಎಲ್ಲ ಹಿರಿಯರೇ, ಸಹೋದರ ಸಹೋದರಿಯರೇ, ಮಾಧ್ಯಮದ ಸ್ನೇಹಿತರೆ, ಇಂದು ಬಿಎಲ್ಡಿಇ ಸಂಸ್ಥೆ ಕಟ್ಟಿ ಬೆಳೆಸಿದಂಥ ಡಾಕ್ಟರ್ ಫಗು ಹಳಕಟ್ಟಿಯವ್ರನ್ನ, ಬಂತನಾಳಿ ಶಿವಯೋಗಿಗಳನ್ನ, ಬಿ ಎಂ ಪಾಟೀಲ್ರನ್ನ ಮತ್ತು ಬಂಗಾರಮ್ಮ ಸಜ್ಜನ್ ಅವ್ರನ್ನ ಸ್ಮರಣೆ ಮಾಡುವಂಥ ಕಾರ್ಯಕ್ರಮ. ಅದರ ಜೊತೆಗೆ ಇವತ್ತು ಬಿಎಲ್ಡಿಇ ಸಂಸ್ಥೆಯ Shri B M Patil medical ಕಾಲೇಜಿನಲ್ಲಿ ನೂತನವಾಗಿ ನಿರ್ಮಿಸಲ್ಪಟ್ಟಿರುವಂಥ ಒಂದು ಅತ್ಯಾಧುನಿಕ ಟ್ರೋಮಾ ಸೆಂಟರ್, ಸುಮಾರು ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಿರುವಂತಹ ಟ್ರೋಮಾ ಸೆಂಟರ್ದ ಉದ್ಘಾಟನೆಯನ್ನು ಕೂಡ ಇವತ್ತು ದಿವಸ ಪೂಜ್ಯ ಶ್ರೀಗಳ ಒಂದು ಸಾನ್ನಿಧ್ಯದಲ್ಲಿ ಕೆಎಲ್ಇ ಸಂಸ್ಥೆಯ ಚೇರ್ಮನ್ ಅಂತ ಶ್ರೀ ಪ್ರಭಾಕರ್ ಕೋರೆ ಅವರು ಅದನ್ನು ಉದ್ಘಾಟನೆಯನ್ನು ಮಾಡಿದಂತ ಹೇಳಲಿಕ್ಕೂ ಕೂಡ ಬಹಳ ಸಂತೋಷ ಅನಿಸ್ತದೆ. ಇವತ್ತು ಪ್ರಭಾಕರ್ ಕೋರೆ ಅವರು ತಮ್ಮ ಮಾತುದ್ದಕ್ಕೂ ಇವತ್ತು ದಿವಸ ನಮ್ಮ ಹಿರಿಯರನ್ನ ಸ್ಮರಣೆ ಮಾಡಿದರು. ಕೆಎಲ್ಇ ಸಂಸ್ಥೆಯ ಸಪ್ತ ಋಷಿಗಳು ಯಾವ ರೀತಿ ಆ ಸಂದರ್ಭದಲ್ಲಿ ಈ ಭಾಗದಲ್ಲಿ ಶಿಕ್ಷಣದಿಂದ ವಂಚಿತರಾಗಿದ್ದರು ನಮ್ಮ ಜನ, ಅವರಿಗೆ ಶಿಕ್ಷಣ ಕಲಿಸಲಿಕ್ಕೆ ಇವತ್ತು ದಿವಸ ಸಪ್ತ ಋಷಿಗಳು ಎಲ್ಲರೆಲ್ಲ ಇವತ್ತು ದಿವಸ ಶ್ರಮವನ್ನು ವಹಿಸಿದ್ರು, ಏನೆಲ್ಲವನ್ನು ತ್ಯಾಗವನ್ನು ಮಾಡಿದ್ರು ಅಂತ ಕೂಡ ಇವತ್ತು ದಿವಸ ಅವರು ಹೇಳಿದರು. ಅವ್ರು ಹೇಳೋದ್ರಲ್ಲಿ ಬಹಳ ಸತ್ಯ ಇದೆ. ಯಾಕಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಅಂದು ಮೈಸೂರು ಮಹಾರಾಜರ ಒಂದು ಪ್ರಭಾವದಿಂದ ಅಲ್ಲಿ ಶಿಕ್ಷಣ ಮತ್ತು ನೀರಾವರಿ ಆಯಿತು. ಉತ್ತರ ಕರ್ನಾಟಕದಲ್ಲಿ ಇವತ್ತು ಸರ್ಕಾರಿ ಶಾಲೆಗಳು, ಕಾಲೇಜ್ ಇರಲಿಲ್ಲ. ಇವತ್ತು ಸೈನಿಕ ಶಾಲೆಯಲ್ಲಿ ಪ್ರಾರಂಭ ಆಗ್ಬೇಕಂದ್ರೆ ಅದು ಬಿಎಲ್ಡಿಇ ಸಂಸ್ಥೆಯಲ್ಲಿ ಪ್ರಾರಂಭ ಆಯಿತು. ಇವತ್ತು ಸ್ವಾತಂತ್ರ್ಯ ಪೂರ್ವದಲ್ಲಿ ಇವತ್ತು ದಿವಸ ಯಾರು ಒಂದು ಡಿಗ್ರಿಯನ್ನು ಇವತ್ತು ದಿವಸ ಪಡ್ಕೋಬೇಕಾಗಿದ್ರೆ ಅದು ಬಿಎಲ್ಡಿಇ ಸಂಸ್ಥೆಯಿಂದ ವಿಜಯ ಕಾಲೇಜ್ ಮಾತ್ರ, ಡಿಗ್ರಿ ಕಾಲೇಜ್ ಕೂಡ ಇರಲಿಲ್ಲ. ಇಂಥ ಒಂದು ಪರಿಸ್ಥಿತಿ. ಆಗ ವಚನ ಪಿತಾಮಹ ಫಗು ಹಳಕಟ್ಟಿಯವರು ಇವತ್ತು ಅವರ ಜನ್ಮಭೂಮಿ ಧಾರವಾಡ ಇದ್ದರೂ ಕೂಡ ಇವತ್ತು ಸಹ ಕರ್ಮಭೂಮಿಯಾಗಿ ವಿಜಯಪುರನ ಆಯ್ಕೆ ಮಾಡಿಕೊಂಡು ವಕೀಲ ವೃತ್ತಿಯನ್ನು ಅವರ ಮಾವನವರು ತಮ್ಮಣ್ಣಪ್ಪ ಚಿಕ್ಕೋಡಿಯವರು ಕೇಲಿಯ ಸಪ್ತ ಋಷಿಗಳಲ್ಲಿ ಕೂಡ ಒಬ್ಬರು, ಅವರು ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿ ಬಂದು ತಮ್ಮ ವಕೀಲ ವೃತ್ತಿಯನ್ನು ಪ್ರಾರಂಭ ಮಾಡ್ತಾರೆ. ಇಲ್ಲಿ ನಗರಸಭೆ ಸದಸ್ಯರಾಗ್ತಾರೆ, ನಗರಸಭೆ ಅಧ್ಯಕ್ಷರಾಗ್ತಾರೆ. ಇವತ್ತು ಬಿಎಲ್ಡಿಇ ಸಂಸ್ಥೆಯನ್ನ ಒಂದು ಶಾಲೆ ಮೂಲಕ ಇವತ್ತು ಬಿಎಲ್ಡಿಇ ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಸಿದ್ದೇಶ್ವರ ಬ್ಯಾಂಕನ್ನು ಪ್ರಾರಂಭ ಮಾಡ್ತಾರೆ, ಸಿದ್ದೇಶ್ವರ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರೆ, ಬರಗಾಲ ನಿವಾರಣೆ ಕೇಂದ್ರ ಆಂಟಿಫೆಮಿನ್ ಸೆಂಟರ್ನ್ನು ಪ್ರಾರಂಭ ಮಾಡ್ತಾರೆ. ಬಂತನಾಳ, ನಮ್ಮ ಭೂತನಾಳ ಕೆರೆ ಏನಿದೆ ವಿಜಯಪುರಕ್ಕೆ ಕುಡಿಯುವ ನೀರಿಗೆ ಮೊದಲು ಆ ಭೂತನಾಳ ಕೆರೆಯನ್ನು ಸರ್ ಎಂ ವಿಶ್ವೇಶ್ವರ ಕರ್ಕೊಂಡ್ಬಂದು ಭೂತನಾಳ ಕೆರೆಯನ್ನು ಸಹ ಅವರು ನಿರ್ಮಾಣ ಮಾಡ್ತಾರೆ. ಹೀಗೆ ಅವ್ರು ಮಾಡಿದಂಥ ಕೆಲಸ ಒಂದು ಭಾಗ ಆಗಿದ್ರೆ, ಅವ್ರನ್ನ ಇವತ್ತು ನಾವು ಎಲ್ಲರೂ ಗುರುತಿಸ್ತಿರುವಂಥದ್ದು ಮತ್ತು ಅವ್ರನ್ನ ನಾವು ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಅವತ್ತು ದಿವಸ ಅವ್ರನ್ನ ಸ್ಮರಣೆ ಮಾಡ್ತಿರುವಂಥದ್ದು ಅವ್ರು ಕೊಟ್ಟಂಥ ವಚನ ಸಾಹಿತ್ಯದ ಕೊಡುಗೆ. ಇವತ್ತು ಬಹುಶಃ ಹಳಕಟ್ಟಿಯವರು ಇರ್ದಿದ್ರೆ, ಹಳಕಟ್ಟಿಯವರು ಒಂದು ವೇಳೆ ಇರ್ದಿದ್ರೆ ಇವತ್ತು ಏನು ಸುಮಾರು ನಲವತ್ತು ಶರಣರು ವಚನಕಾರರು ಬೆಳಕಿಗೆ ಬಂದಿದ್ರು. ಹಳಕಟ್ಟಿಯವರಿಂದ ಸುಮಾರು ಇನ್ನೂರ ಐವತ್ತು ವಚನಕಾರರು ಇವತ್ತು ದಿವಸ ಬೆಳಕಿಗೆ ಬಂದಿದ್ದಾರೆ. ಮಾಡ್ತಾರೆ ಹಳಕಟ್ಟಿಯವರಿಂದ ಬಸವಾದವರು ಬಸವಾದಿ ಶರಣರ ಬಗ್ಗೆನೇ ವಚನ ಸಾಹಿತ್ಯ ಬಗ್ಗೆನೇ ಇದು ಮಾಡ್ತಾರೆ. ಎಲ್ಲೋ ಜಗಲಿಗಳ ಮೇಲೆ, ಮಠಗಳಲ್ಲಿ, ಕಿರಾಣಿ ಅಂಗಡಿಯಲ್ಲಿ, ಅಡತಿ ಅಂಗಡಿಯಲ್ಲಿ ಬಿದ್ದಂಥ ವಚನಗಳನ್ನ ತಮ್ಮ ಮನೆ ಮಾರ ಮಾರಾಟ ಮಾಡಿ ಎಲ್ಲವನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ಇವತ್ತು ದಿವಸ ಇವತ್ತು ವಚನಗಳನ್ನ ಸಂಗ್ರಹಿಸಿ ಇವತ್ತು ಬಸವ ತತ್ವಕ್ಕೆ, ವಚನ ಸಾಹಿತ್ಯಕ್ಕೆ ಆ ವಚನಗಳನ್ನ ಇವತ್ತು ರಕ್ಷಣೆ ಮಾಡಿ ಈ ಎಲ್ಲ ವಚನಕಾರರನ್ನ, ಶರಣರನ್ನ ಬೆಳಕಿಗೆ ತಂದವರು ಡಾಕ್ಟರ್ ಫಗು ಹಳಕಟ್ಟಿಯವರು ಅಂತ ನಾವು ಸ್ಮರಣೆ ಮಾಡಬೇಕಾಗ್ತದೆ. ಅದಕ್ಕೆ ಹೇಳ್ತಾರೆ, ವಿಜಯಪುರನಲ್ಲಿ ಗೋಳುಗುಮ್ಮಟ ಅಷ್ಟೇ ಅಲ್ಲ, ವಚನ ಗುಮ್ಮಟ ಅಂತ ಹೇಳ್ತಾರೆ. ಅದು ಹಳಕಟ್ಟಿಯವರ ಕೊಡುಗೆ. ಹೇಳ್ಬೇಕಾದ್ರೆ ಬಹಳಷ್ಟಿದೆ. ಇವತ್ತು ಅವರು ಒಂದು ಸಂದರ್ಭದಲ್ಲಿ ಈ ವಚನಗಳನ್ನು ಪ್ರಿಂಟ್ ಮಾಡಲಿಕ್ಕೆ ಕುರೆ ಸಾಹೇಬರು ಇದಕ್ಕೆ ಕಳಿಸ್ತಾರೆ. ಅವಾಗ ಬಾಸೆಲ್ ಮಿಷನ್ ಪ್ರೆಸ್ ಮಂಗಳೂರಿನಲ್ಲಿ, ಮಂಗಳೂರು ಕಳಿಸಿದಾಗ ಅವರು ಆರು ತಿಂಗಳು ಇಟ್ಕೋತಾರೆ, ಐದುನೂರು ರೂಪಾಯಿ ಅಂತ ಕೊಡ್ತಾರೆ. ಮತ್ತೆ ಬಂದು ವಾಪಸ್ ಕೊಟ್ಟು ಕಳಿಸ್ತಾರೆ, ದುಡ್ಡನ್ನು ವಾಪಸ್ ಕೊಡ್ತಾರೆ, ನಿಮ್ಗೆ ಬಂದು ಒಯ್ರಿ ನಿಮ್ದೆಲ್ಲ ಅಂತ ಹೇಳ್ತಾರೆ. ದುಡ್ಡು ಕಡಿಮೆ ಆಯ್ತಾ, ಏನಷ್ಟು ಜನ ದುಡ್ಡು ಕೊಡ್ಬೇಕಾ ಅಂತ ಕೇಳ್ತಾರೆ ಹಳಕಟ್ಟಿಯವರು ಅವರು ಪ್ರಿಂಟಿಂಗ್ ಪ್ರೆಸ್ನವ್ರಿಗೆ. ಅವಾಗ ಹೇಳ್ತಾರೆ, ಇವತ್ತು ದಿವಸ ಈ ವಚನ ಸಾಹಿತ್ಯ ಎಷ್ಟು ಶ್ರೀಮಂತವಾಗಿದೆ, ಇವತ್ತು ಇದನ್ನ ನಮ್ಮ ಕ್ರಿಶ್ಚಿಯನ್ ಧರ್ಮಕ್ಕೆ ಇವತ್ತು ದಿವಸ ನಮ್ಮ ಪ್ರತಿಪಾದನೆ ಏನು ಮಾಡ್ತೀವಿ, ಅದಕ್ಕೆ ನಾವು ಪ್ಯಾರಲಲ್ ಆಗಿ ಇವತ್ತು ದಿವಸ ಹೋಗ್ತೇವೆ. ಅದಕ್ಕೆ ನಾವು ನಮಗೆ ಈ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಗ್ತದೆ ಅನ್ನೋ ಮಾತನ್ನು ಹೇಳಿ ಇವತ್ತು ದಿವಸ ಅವರು ಅದನ್ನು ವಾಪಸ್ ಬಂದಾಗ ಹಿತ ಚಿಂತಕ ಮನೆ ಮಾಟ ಮನೆ ಮಾರಾಟ ಮಾಡಿ ಇವತ್ತು ಹಿತ ಚಿಂತಕ ಪ್ರಿಂಟಿಂಗ್ ಪ್ರೆಸ್ ಅನ್ನ ಪ್ರಾರಂಭ ಮಾಡ್ತಾರೆ. ಬಹಳ ಕಷ್ಟವನ್ನ ಜೀವನದಕ್ಕೂ ಕೂಡ ಅವರು ಅನುಭವಿಸಿ ಇವತ್ತು ಸುಮಾರು ಹತ್ತು ಸಾವಿರ ವಚನಗಳನ್ನ, ಸುಮಾರು ಇನ್ನೂರ ಐವತ್ತು ಜನ ಇವತ್ತು ದಿವಸ ವಚನಕಾರರನ್ನ ಬೆಳಕಿಗೆ ತಂದಂಥವ್ರು ಡಾಕ್ಟರ್ ಫಗು ಹಳಕಟ್ಟಿಯವರು. ಅಂತ ಮಹಾನ್ ಕಾರ್ಯವನ್ನು ಇವತ್ತು ದಿವಸ ಅವರು ಇಡೀ ಪ್ರಪಂಚಕ್ಕೆ ವಚನ ಸಾಹಿತ್ಯಕ್ಕೆ ಮಾಡಿದ್ದಾರೆ. ಅವ್ರನ್ನ ಸ್ಮರಣೆ ಮಾಡುವಂಥದ್ದು ಪರಮ ಪೂಜ್ಯ ಮಂತನಾಳ ಶಿವಯೋಗಿಗಳು ಯಾವ ರೀತಿ ಸಪ್ತ ಋಷಿಗಳ ಬಗ್ಗೆ ಪ್ರಭಾಕರ್ ಕೋರೆ ಸಾಹೇಬ್ ಹೇಳಿದರು. ಮದುವೆಯಲ್ಲಿ ಕೂಡ ಹೋಗಿ ಅವರು ಎಲ್ಲಿ ನೀವು ಅಹೇರಿ ಮಾಡ್ತೀರಿ ಮದುವೆ, ಅದ್ರ ಬದಲಿ ನೀವು ಈ ಶಾಲೆ ಪ್ರಾರಂಭ ಮಾಡಿ ಶಾಲೆಗೆ ದುಡ್ಡು ಕೊಡ್ರಿ ಅಂತ ಹೇಳಿ ಇವತ್ತೊಂದು ದಿವಸ ತಮ್ಮ ಜೋಳಿಗೆ ಹಿಡ್ಕೊಂಡಿದ್ದು. ಅದೇ ರೀತಿ ಬಂತನಾಳ ಶಿವಗಳು ಇವತ್ತು ಎಲ್ಲ ಜ ಅವಿಭಾಜ್ಯ ವಿಜಯಪುರದಲ್ಲಿ ನಾಡಿನ ಎಲ್ಲ ಕಡೆ ಅಡ್ಡಾಡಿ ಇವತ್ತೊಂದು ದಿವಸ ಶಿಕ್ಷಣ ಸಂಸ್ಥೆಗಳಿಗೆ ಇವತ್ತೊಂದು ದಿವಸ ಬೇರೆ ಸಂಸ್ಥೆಗೆ ಪೋಷಣೆ ಮಾಡಿದಂಥವ್ರು ಇವತ್ತೊಂದು ದಿವಸ ಪರಮ ಪೂಜ್ಯ ಲಿಂಗೈಕ್ಯ ಬಂತನಾಳ ಶಿವಯೋಗಿಗಳು. ಇನ್ನು ಮೂರನೇ ಘಟಕ ನಮ್ಮ ತಂದೆಯವರಂಥ ದಿವಂಗತ ಬಿ ಎಂ ಪಾಟೀಲ್. ಅವಾಗ ಈ ಕಾಲೇಜ್ಗಳು ಬರೀ ಆರ್ಟ್ಸ್ ಕಾಲೇಜು, ಸೈನ್ಸ್ ಕಾಲೇಜೆಲ್ಲ ಆಯಿತು. ಎಂಬತ್ತರಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಕರೂರ್ ಸಾಹೇಬ್ರಲ್ಲಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ನಾವು ಇಂಜಿನಿಯರಿಂಗ್ ಕಾಲೇಜ್ ಪ್ರಾರಂಭ ಮಾಡಿದಾಗ ನಮ್ಮ ಹತ್ರ ದುಡ್ಡು ಇರಲಿಲ್ಲ. ಇಲ್ಲಿಕಂದ್ರೆ ತಮಿಳ್ನಾಡಿ ಅವರು ಸಂಗಪ್ಪನವ್ರದ್ದು ಈ ಜಾಗ ಈ ಸಂಸ್ಥೆ ಬಿ ಈ ಹಳೆ ಸಂಸ್ಥೆಯಿಂದ ಆ ಕಡೆ ಆ ಕ್ಯಾಂಪಸ್ಗೆ ಅವತ್ತು ದಿವಸ ಮಧ್ಯದಲ್ಲಿ ಕೂಡ್ಕೊಳ್ಳೋಕೆ ಇವತ್ತು ದಿವಸ ಸಾಧ್ಯ ಆಗ್ತಿತ್ತು. ಆದರೆ ಅಷ್ಟು ನಮ್ಮ ಕಡೆ ದುಡ್ಡು ಇರಲಿಲ್ಲ ಎಪ್ಪತ್ತೆಂಟನೇ ತಗೊಳ್ಳೋಕ್ಕೆ. ಆವಾಗ ಸಾಂಗ್ಲಿ ಬ್ಯಾಂಕ್ನಿಂದ ಇವತ್ತು ಲೋನನ್ನು ಪಡ್ಕೊಂಡು ಇವತ್ತು ದಿವಸ ಇಂಜಿನಿಯರಿಂಗ್ ಕಾಲೇಜ್ ಪ್ರಾರಂಭ ಮಾಡಿದರು. ತದನಂತರ ಎಂಬತ್ತಾರರಲ್ಲಿ ಮೆಡಿಕಲ್ ಕಾಲೇಜ್ ಮಾಡಿದಾಗ ಕೂಡ ವೈಶ್ಯ ಬ್ಯಾಂಕ್ನಿಂದ ಐದು ಕೋಟಿ ರೂಪಾಯಿಗಳನ್ನು ಇವತ್ತು ಸಾಲ ಪಡ್ಕೊಂಡು ಇವತ್ತು ದಿವಸ ಅದಕ್ಕೂ ಬಹಳಷ್ಟು ಹೋರಾಟಗಳಾಗಿದ್ದಾವೆ. ಪ್ರಭಾಕರ್ ಕೋರೆ ಸಾಹೇಬರಿಗೆ ಎಲ್ಲ ಕೂಡ ಗೊತ್ತಿದೆ. ರಾಜಕೀಯ ಹೋರಾಟಗಳು ಕೂಡ ಇವತ್ತು ದಿವಸ ಅದರಿಂದಾಗಿ ಇವತ್ತು ಮೆಡಿಕಲ್ ಕಾಲೇಜನ್ನು ಮತ್ತು ಬಿ ಎಡ್ ಕಾಲೇಜನ್ನು ಕರೂರ್ ಸಾಹೇಬರಲ್ಲಿ ಅವರೇ ಇವತ್ತೊಂದು ದಿವಸ ಸ್ಥಾಪ ಪ್ರಥಮ ಪ್ರಿನ್ಸಿಪಲ್ ಡೈರೆಕ್ಟರ್ ಆಗಿ ಇವತ್ತೊಂದು ದಿವಸ ಅದು ಪ್ರಾರಂಭ ಮಾಡಿ ಈ ಮೂರನೇ ಹಂತಕ್ಕೆ ನಮ್ಮ ತಂದೆಯಾದಂಥ ದಿವಂಗತ ಬಿ ಎಂ ಪಾಟೀಲ್ ಅದನ್ನು ಮಾಡಿದ್ದಾರೆ. ಬಂಗಾರಮ್ಮ ಸಜ್ಜನ್ ಅವರು ಮಾಂತೇಶ್ ಬಿರಾದವರು ಹೇಳಿದರು, ಬಂತಾಳ್ ಶಿವಯೋಗಿಗಳು ಅವ್ರನ್ನ ಕೇಳ್ಕೊಂಡಾಗ ಒಂದು ಕ್ಷಣ ವಿಚಾರ ಮಾಡದೆ ಇವತ್ತು ಬಂತನಾಳ ಶಿವಯೋಗಿಗಳೇ ಇದು ಐವತ್ನಾಲ್ಕು ಎಕರೆಯನ್ನು ಇವತ್ತು ದಿವಸ ಈ ಭೂಮಿಯನ್ನು ಇವತ್ತೇನು ನಾವು ಇಲ್ಲಿದ್ದೀವಿ, ಈ ಭೂಮಿಯನ್ನು ದಾನ ಮಾಡಿದಂಥವರು ಸ ಬಂಗಾರಮ್ಮ ಸಜ್ಜನ ಅಮ್ಮನವರು. ಈ ಎಲ್ಲರ ಒಂದು ಸ್ಮರಣೆ ಇವತ್ತು ದಿವಸ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ವಿನಂತಿ ಮೇರೆಗೆ ತೋಟದ ಸಿದ್ದರಾಮ ಮಹಾಸ್ವಾಮಿಗಳು ಬಂದು ಇವತ್ತು ದಿವಸ ಆಶೀರ್ವಾದ ಮಾಡಿದ್ರು. ಅವ್ರ ಮಾತುಗಳನ್ನು ಕುರಿತು ದಿವಸ ಕೇಳಬೇಕು. ಬಹಳ ಅದ್ಭುತವಾಗಿ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ತೀನಿ. ಹಿಂದೆ ರಾಹುಲ್ ಗಾಂಧಿಯವರು ಬಂದಾಗ ಒಂದು ಕಡೆ ಬಸವ ಜಯಂತಿಯನ್ನು ಕೂಡ ಸಮಾಜದಲ್ಲಿ ಹಿಂದಿಯಲ್ಲಿ ಇವತ್ತು ದಿವಸ ಭಾಷಣ ಮಾಡಿದ್ರು. ಅವರು ಮೂರು ಮೊಬೈಲ್ ನಂಬರನ್ನು ಕೂಡ ಪಡ್ಕೊಂಡು ಇವತ್ತು ದಿವಸ ಅವರು ಇಷ್ಟೆಲ್ಲ ನೀವು ತಿಳ್ಕೊಂಡಿದ್ರಿ, ಇಷ್ಟೆಲ್ಲ ಮಾತನಾಡ್ತಾ ಇದ್ದೀರಿ ಅಂತೇಳಿ. ಪ್ರಭಾಕರ್ ಕೋರೆ ಸಾಹೇಬರು ನಾವು ಭಾಳ ಸಲ ಹೇಳ್ತೀವಿ, ನಾವು ಸುಮ್ಮನೆ ರಾಜಕೀಯ ಗದ್ದಲ ಬಿದ್ದೀವಿ. ನಾವು ರಾಜಕೀಯ ಗದ್ದಲ ಬೆಳಿಕಂದ್ರೆ ನಮ್ಮದು ಶಿಕ್ಷಣ ಸಂಸ್ಥೆ ಬಿ ಎಲ್ ಸಂಸ್ಥೆ ನಾವು ಭಾಳ ದೊಡ್ಡದಾಗಿ ಬೆಳೀತಿತ್ತು. ಪ್ರಭಾಕರ್ ಕೋರೆ ಸಾಹೇಬರು ರಾಜಕೀಯ ಲೆಕ್ಕ ಮಾಡಲಿಲ್ಲ. ಅವರು ತಮ್ಮ ಸಂಪೂರ್ಣ ಸಮರ್ಪಣೆಯನ್ನ ಕೆ ಎಲ್ ಇ ಸಂಸ್ಥೆಗೆ ಮಾಡಿದ್ರು. ರಾಜಕೀಯ ಅವಕಾಶಗಳು ಬಹಳಷ್ಟು ಬರ್ತಿತ್ತು ರಾಜಕೀಯ ಬೆನ್ನತ್ತಿ ಹೋಗಿದ್ರೆ.
ಆದರೆ ಅದನ್ನ ರಾಜಕೀಯನ ಬದಿಗಿಟ್ಟು ಇವತ್ತು ಸಹ ಕೆಎಲ್ಇ ಸಂಸ್ಥೆಗೆ, ಇವತ್ತು ಕೆಎಲ್ಇ ಸಂಸ್ಥೆ ಬರೀ ಕರ್ನಾಟಕ ರಾಜ್ಯ ಅಲ್ಲ, ದೇಶ ಅಲ್ಲ, ಇವತ್ತು ಇಡೀ ವಿಶ್ವದಲ್ಲೇ ಒಂದು ಅತ್ಯಂತ ದೊಡ್ಡ ಸಂಸ್ಥೆ ಆಗಿತ್ತು ಸಹ, ಶಿಕ್ಷಣ ಸಂಸ್ಥೆ ಆಗಿ ನಮ್ಮೆಲ್ಲರೂ ಹೆಮ್ಮೆ ಪಡುವಂಥ ಸಂಸ್ಥೆ ಆಗಿದ್ದು ಅದು ಪ್ರಭಾಕರ್ ಕೋರೆ ಅವರ ಶ್ರಮ. ಇವತ್ತೊಂದು ದಿವಸ ನಾವೆಲ್ಲರೂ ಕೂಡ ಅವರಿಗೆ ಅಭಿನಂದನೆಗಳು ಸಲ್ಲಿಸಬೇಕು. ಮತ್ತು ಅವರೆಲ್ಲರೂ ನಮಗೆ ಇವತ್ತೊಂದು ದಿವಸ ಒಂದು ದಾರಿದೀಪ, ನಾವು ಅವರ ಹಾದಿಯಲ್ಲಿ ಇವತ್ತು ದಿವಸ ನಡಿಬೇಕು. ಆಗ ಮಾತ್ರ ನಮ್ಮ ಶಿಕ್ಷಣ ಸಂಸ್ಥೆಗಳು, ಬಿ ಎಲ್ ಡಿ ಸಂಸ್ಥೆಗಳು ಬೆಳೀಲಿಕ್ಕೆ ಸಾಧ್ಯದ ಅನ್ನೋ ಮಾತನ್ನು ಹೇಳಿ ಅವರು ಅನೇಕ ತಮ್ಮ ಮೊದಲು ಒಪ್ಪಿಕೊಂಡ್ರು. ಹಿಂದಾಗಲೇ ಹೇಳಿದ್ರು ಇಪ್ಪತ್ತೇಳು ತಾರೀಕಿಗೆ ಒಂದು ಸ್ವಲ್ಪ ಸಮಯ ಆದರೂ ಕೂಡ ಕ್ಯಾನ್ಸಲ್ ಮಾಡಿ ಇವತ್ತು ದಿವಸ ನಾನು ಇದು ಮಹತ್ವದ ಕಾರ್ಯಕ್ರಮದ ನಾನು ಬರಲೇಬೇಕು ಅಂತೇಳಿ ಇವತ್ತಿನ ದಿವಸ ಶ್ರೀ ಪ್ರಭಾಕರ್ ಕೋರೆ ಸಾಹೇಬ್ರ ಮೇಲೆ ಒಂದು ಪ್ರೀತಿ ವಿಶ್ವಾಸ ಉಂಟು ಕೂಡ. ಯಾಕಂದ್ರೆ ಶಿಕ್ಷಣದ ಬಗ್ಗೆ ಅಂದ್ರೆ ಅವರು ಮತ್ತು ನಮ್ಮ ಸಂಸ್ಥಾಪಕರ ಬಗ್ಗೆ ಅಪಾರವಾದಂಥ ಒಂದು ಪ್ರೀತಿ ಇಟ್ಟುಕೊಂಡಂಥವ್ರು. ಅವರು ಬಂದು ಇವತ್ತು ನಮ್ಮ ಟ್ರೋಮಾ ಸೆಂಟರ್ನ ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮದಲ್ಲಿ, ಸ್ಮರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಹೃದಯಪೂರ್ವಕವಾದಂಥ ಒಂದು ಕೃತಜ್ಞತೆಗಳನ್ನ, ಅಭಿನಂದನೆಗಳನ್ನ ಅವರಿಗೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಂದು ವಿಚಾರ, ಈ ಎಲ್ಲವೂ ಕೂಡ ಒಂದು ಮಿಸ್ಸಿಂಗ್ ಲಿಂಕ್ ಇತ್ತು, ಅದನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಾನು ಕೋರೆ ಸಾಹೇಬ್ರು ಹೇಳ್ತಾ ಇದ್ದೆ, ಈ ಬಿ ಎಲ್ ಡಿ ಸಂಸ್ಥೆ ಆಗಲಿ ಹತ್ತೊಂಬತ್ತು ನೂರ ಎಂಟರಲ್ಲಿ ಬಸವೇಶ್ವರ ವಿದ್ಯಾವರ್ಧಕ ಸಂಘ, ಹತ್ತೊಂಬತ್ತು ನೂರ ಹತ್ತರಲ್ಲಿ ಬಿ ಎಲ್ ಡಿ ಸಂಸ್ಥೆ, ಹತ್ತೊಂಬತ್ತು ನೂರ ಹನ್ನೆರಡು ಹದಿನಾಲ್ಕರಲ್ಲಿ ಕೆ ಎಲ್ ಇ ಸಂಸ್ಥೆ, ಹದಿನಾರರಲ್ಲಿ ಕೆ ಎಲ್ ಇ ಸಂಸ್ಥೆ, ಇವೆಲ್ಲವೂ ಮತ್ತು ಅಷ್ಟೇ ಅಲ್ಲ, ಅನೇಕ ಶಾಲೆಗಳು, ಕಾಲೇಜುಗಳು ಇವೆಲ್ಲ ಪ್ರಾರಂಭ ಆಗ್ಬೇಕಂದ್ರೆ ಮೂಲ ಕಾರಣ ಒಂದು ಹತ್ತೊಂಬತ್ತು ನೂರ ನಾಲ್ಕು ಮತ್ತು ಐದರಲ್ಲಿ ವೀರಶೈವ ಮಹಾಸಭಾ. ಅಂದು ವೀರಶೈವ ಮಹಾಸಭಾ ಪ್ರಾರಂಭ ಆಗಲಿಕ್ಕೆ ಕಾರಣ ನಮ್ಮ ಲಿಂಗಾಯತರಲ್ಲಿರುವಂಥ ಉಪ ಪಂಗಡಗಳೆಲ್ಲ ಒಂದುಗೂಡಿಸಬೇಕು, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸಮಾಜ ಮುಂದೆ ಬರಬೇಕು ಅಂತೇಳಿ ದೇವದೇಶದಿಂದ ವೀರಶೈವ ಮಹಾಸಭಾ ಅಂದು ಹಾನಗಲ್ ಕುಮಾರಸ್ವಾಮಿಗಳ ನೇತೃತ್ವದಲ್ಲಿ ಇವತ್ತು ಸಿರಸಂಗಿ ಲಿಂಗರಾಜರು ಪ್ರಥಮ ಅಧ್ಯಕ್ಷರಾಗಿ, ಎರಡನೇ ಅಧ್ಯಕ್ಷರಾಗಿ ಹರತಾಳ್ ರುದ್ರಗೌಡರು ಅವರು ಬ್ರೈನ್ ಬಿಹೈಂಡ್ ಅಂತೇಳಿ ಸಿರಸಂಗಿ ಲಿಂಗರಾಜರಿಗೆ ಅವರು ಮೆದುಳು ಇದ್ದಾಗ ಅವರ ಒಂದು ಮಾರ್ಗದರ್ಶನದಲ್ಲಿ ಆ ಒಂದು ಮಹಾಸಭೆಯಲ್ಲಿ ಕರೆ ಕೊಡ್ತಾರೆ. ಆ ಮಹಾಸಭೆಯಲ್ಲಿ ಏನು ಕರೆ ಕೊಡ್ತಾರೆ ಅಂದ್ರೆ, ಎಲ್ಲರೂ ನೀವು ಕೂಡ ಲಿಂಗಾಯತರು ಪ್ರತಿಯೊಂದು ಜಿಲ್ಲೆಗಳಲ್ಲಿ ಇವತ್ತು ಸಹ ನೀವು ಶಾಲೆ ಕಾಲೇಜುಗಳನ್ನು ಪ್ರಾರಂಭ ಮಾಡಬೇಕು. ಅದರ ಪ್ರಯುಕ್ತ nineteen zero four, nineteen zero five ಅದರ ಪ್ರಯುಕ್ತ ಇವತ್ತು ಸಹ ಹತ್ತೊಂಬತ್ತು ನೂರ ಎಂಟು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನಾರು ಈ ಎಲ್ಲ ಶಿಕ್ಷಣ ಸಂಸ್ಥೆಗಳು, ಬರೀ ಕೆ ಎಲ್ ಇ ಸಂಸ್ಥೆ, ಬಿ ಎಲ್ ಬಿ ಎಲ್ ಡಿ ಸಂಸ್ಥೆ, ಬಿ ವಿ ಸಂಘ ಇವು ಅಷ್ಟೇ ಅಲ್ಲ, ಪ್ರತಿಯೊಂದು ಊರಲ್ಲಿ ಇವತ್ತು ಸಹ ಶಾಲೆಗಳು ನೋಡ್ತೀರಿ ನೀವು, ಹೈಸ್ಕೂಲನ್ನ, ಜೂನಿಯರ್ ಕಾಲೇಜನ್ನ, ಡಿಗ್ರಿ ಕಾಲೇಜುಗಳನ್ನ. ಇವತ್ತು ಬಹಳ ಕಷ್ಟದಲ್ಲಿ ಅವೆಲ್ಲರೂ ಇದ್ದಾರೆ. ಕೆ ಎಲ್ ಇ ಸಂಸ್ಥೆ ಇವತ್ತು ಬೇರೆ ಒಂದು ಉತ್ಪನ್ನ ಇರೋದ್ರಿಂದ ಇವತ್ತು ಸಹ ಅದನ್ನು ನಿಭಾಯಿಸ್ತಾ ಇದೆ. ಬಿ ಎಲ್ ಡಿ ಸಂಸ್ಥೆ ಬೇರೆ ಉತ್ಪನ್ನ ನಿಭಾಯಿಸ್ತಾ ಇದೆ. ಆದರೆ ಬಹಳಷ್ಟು ಶಾಲೆಗಳು, ಕಾಲೇಜು ತುಂಬ ಸಹ ಸಂಕಷ್ಟದಲ್ಲಿದ್ದಾವೆ. ಸರ್ಕಾರ ನಾವು ಗ್ರಾಂಟ್ ಏನೇನು ಕೊಟ್ವಿ, ಈ ಗ್ರಾಂಟ್ ಏನೇನು ನಿಲ್ಲಿಸಿದ್ದೀವಿ, ಪೋಸ್ಟ್ಗಳನ್ನು ತುಂಬ ಕೊಡೋದಲ್ಲ, ಪೋಸ್ಟ್ಗಳ ಮೇಲೆ ಮಿತಿ ಹೇರಿದ್ವಿ.
ಹೀಗಾಗಿ ಬಹಳಷ್ಟು ಕಷ್ಟದ ಸಮಯದಲ್ಲಿ ಇವತ್ತೊಂದು ದಿವಸ ನಾವೆಲ್ಲ ಆ ಎಲ್ಲ ಶಿಕ್ಷಣ ಸಂಸ್ಥೆಗಳು ಇವತ್ತೊಂದು ದಿವಸ ಏನು ಪ್ರಾರಂಭ ಆಗಿದೆ, ಇವತ್ತೊಂದು ದಿವಸ ಅವರು ಅನುಭವಿಸ್ತಾ ಇದ್ದಾರೆ. ಅವರ ನೆರವಿಗೂ ಕೂಡ ಇವತ್ತೊಂದು ದಿವಸ ಪ್ರಭಾಕರ್ ಕೋರೆ ಸಾಹೇಬರ ನೇತೃತ್ವದಲ್ಲಿ ನಾವು ಬರಬೇಕಾಗಿದೆ ಅನ್ನೋ ಮಾತನ್ನು ಹೇಳಿ ಅವ್ರು ಮಾತನಾಡೋದಕ್ಕೆ ಸ್ವಲ್ಪ ಸೂಕ್ಷ್ಮ ಹೇಳಿದರು, ಹೇಳಿಲ್ಲ ನಾನು ಹೇಳ್ತಾರೆ ಅಂತ ತಿಳ್ಕೊಂಡಿದೆ. ಇವತ್ತು ಸಿರಸಂಗಿ ಟ್ರಸ್ಟ್ನೂ ಕೂಡ, ಸಿರಸಂಗಿ ಟ್ರಸ್ಟು ಒಂದು ಇವತ್ತು ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಸಿರಸಂಗಿ ಲಿಂಗರಾಜರ ಮಕ್ಕಳು ಆಗ್ಲಾರ್ದಾಗ ಅವರು ಆತ್ಮೀಯ ಇವತ್ತು ಮುರುಗೇಂದ್ರ ಶಿವಗಳು ಇವತ್ತು ಅವ್ರಿಗೆ ಹೇಳ್ತಾರೆ, ಮಕ್ಕಳಂತ ಯಾಕೆ ನಿನ್ನ ಮಕ್ಕಳು ಮಕ್ಕಳು ಬರ್ಕೋತೀಯ, ನೀನು ಇಡೀ ಸಮಾಜ ನಿನ್ನ ಮಕ್ಕಳು, ನಿನ್ನ ಸಮಸ್ತ ಇದನ್ನ ನೀನು ಸಮಾಜಕ್ಕೆ ಮುಡುಪಾಗಿಡು ಅಂತ ಹೇಳಿದಾಗ ಇವತ್ತು ಸಾದ ಆ ದಾನ ಪತ್ರವನ್ನು ಅಲ್ಟಾಲ್ ರುದ್ರಗೌಡರನ್ನು ಮಾಡಿ ಇವತ್ತು ಸಮಸ್ತ ಆಸ್ತಿಯನ್ನು ಕೊಟ್ಟ ಮೇಲೆ ಇವತ್ತು ಆ ಲಿಂಗರಾಜ್ ಫಂಡ್ನಲ್ಲಿ ನಾವು ನೆನಪಿಸ್ಕೊಳ್ಬೇಕಾಗ್ತದೆ. ಒಂದು ಬಿ ಡಿ ಜತ್ತಿಯವರು, ಎಸ್ ಆರ್ ಬೊಮ್ಮಾಯಿಯವರು, ಎಸ್ ಆರ್ ಕಂಠಿಯವರು, ಆಮೇಲೆ ರತ್ನಪ್ಪಣ್ಣ ಕುಂಬಾರವರು, ಡಿ ಸಿ ಪಾವಟೆ ಅವರು, ಆರ್ ಸಿ ಹಿರೇಮಠರು, ಮಳ್ಳಿಮಠ ಅವರು ಎಲ್ಲರೂ ಕಲ್ತಿದ್ದು ಲಿಂಗರಾಜ್ ಫಂಡಿಂದ. ಆ ಲಿಂಗರಾಜ್ ಫಂಡಿಂದ ಅಂದರೆ ಈ ಸಮಾಜದ ಕೊಡುಗೆ ಎಷ್ಟಿದೆ, ಅದಕ್ಕೆ ಪ್ರಭಾಕರ್ ಕೋರೆ ಅವರು ತುಂಬ ಭಾಳ ಸಲ ಆ ಸಿರಸಂಗಿ ಟ್ರಸ್ಟ್ನು ಕೂಡ ನಾವು ತುಂಬ ಸಹ ಅದನ್ನು ಸ್ವಲ್ಪ ಸರಿದಾರಿಗೆ ತರಬೇಕು, ಭಾಳಷ್ಟು ಮಹತ್ವ ಇದೆ ಅದಕ್ಕೆ. ಅದೆಲ್ಲ ಆಸ್ತಿ ಪಾಸ್ತಿ ಎಲ್ಲ ಅತಿಕ್ರಮಣಗಳಾಗಿದ್ದಾವೆ, ಅದೆಲ್ಲ ಕೂಡಿಸಿ ಮತ್ತೆ ಅದನ್ನು ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಒಂದು ಆಸೆ ಕೂಡ ಇದೆ. ಬಹುಶಃ ಆಗಸ್ಟ್ ತಿಂಗಳಲ್ಲಿ ಯಾವುದೇ ಪರಿಸ್ಥಿತಿಯಲ್ಲಿ ನಾನು ಕೋರೆ ಸರ್, ನಾವು ಹೊರಟ್ಟಿಯವರು ನಾವೆಲ್ಲರೂ ಕೂಡಿ ಒಂದು ದಿವಸ ಆ ಸಿರಸಂಗಿ ಟ್ರಸ್ಟನ್ನ ಮತ್ತೆ ಅದರ ಗತವೈಭವ ಏನಿತ್ತು ಆ ಗತವೈಭವ ಬರೆದಿದ್ರು ಕೂಡ ಇವತ್ತು ಮೆರಿಟ್ ಮೇಲೆ ಸಿಕ್ಕಂಥ ಇಂಜಿನಿಯರಿಂಗು ಮೆಡಿಕಲ್ ಸೀಟ್ನಾಗ ಏನು ಗೌರ್ಮೆಂಟ್ ಸೀಟ್ ಸಿಕ್ಕಿರ್ತದೆ, ಆ ಫೀಯಲ್ಲಿ ಇವತ್ತು ದಿವಸ ಕೊಡಲಿಕ್ಕೆ ಯಾರು ಬಡವರಿದ್ದಾರೆ ಅವರ ಇನ್ಕಮ್ ಆಧಾರಿತ ಎಷ್ಟೋ ಜನ ಬರ್ತಾರೆ. ನಮ್ಮ ಪ್ರತಿ ಸಲ ಮೆರಿಟ್ನ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಮೆರಿಟ್ ವೈದ್ಯಕೀಯ ಶಿಕ್ಷಣ ಮೆಡಿಕಲ್ ಸೀಟ್ ಸಿಕ್ಕಿರ್ತದೆ. ಕುಲಕರ್ಣಿಯವರು ಕೂತಾರೆ ಇಲ್ಲಿ ನಮಗೆ ರಾಘವೇಂದ್ರ ಕುಲಕರ್ಣಿ ಅವರು ಪ್ರತಿ ಸಲ ಅಂತ ನಾಲ್ಕೈದು ವಿದ್ಯಾರ್ಥಿಗಳು ನಾನೇ ಇವತ್ತು ಸಹ ಅವ್ರ ದುಡ್ಡು ಕೊಟ್ಟು ಅವ್ರಿಗೆ ನಾನು ಶಿಕ್ಷಣವನ್ನು ಇದು ಮಾಡಲಿಕ್ಕೆ ಅದು ಮಾಡಿದ್ದೇನೆ. ಅದನ್ನು ಸರ್ಕಾರಿ ಫೀಸ್ ಕೊಡೋಕ್ಕೂ ಕೂಡ ಇವತ್ತು ಸಹ ಸಾಧ್ಯ ಆಗಿರೋದಿಲ್ಲ. ಹೀಗಾಗಿ ಅವರು ಕೆ ಎಲ್ ಇ ಸಂಸ್ಥೆಯಲ್ಲಿ ಕೂಡ ಡೀಮ್ಡ್ ಯೂನಿವರ್ಸಿಟಿ ಆದಮೇಲೆ ಪದಪದಮವಾಗಿ ಈ ಮುಂಬೈ ಕರ್ನಾಟಕ ವಿದ್ಯಾರ್ಥಿಗಳು, ಲಿಂಗಾಯತ್ ವಿದ್ಯಾರ್ಥಿಗಳಿಗೆ ಒಂದು ದಿವಸ ಒಂದು ಕೋಟಾ ಇಟ್ಟಿದ್ರು. ಮುಂದೆ ನೀಟ್ ಬಂದಲ್ಲ ಅದು ಹೋಯ್ತು. ನಾನು ಕೂಡ ಒಂದು ದಿವಸ ಹತ್ತು ಪರ್ಸೆಂಟ್ ಸೀಟ್ ನಾವು ಇಟ್ಟಿದ್ದೀವಿ ಇಲ್ಲಿ ಈ ವಿಜಯಪುರ ಜಿಲ್ಲೆಯ ಜನರಿಗೆ ಮತ್ತು ಲಿಂಗಾಯತರಿಗೆ ಕೊಡಬೇಕು ಅಂತೇಳಿ. ಅದು ಕೂಡ ನೀಟ್ ಬಂದಮೇಲೆ ಇವತ್ತು ದಿವಸ ಇದು ಆಯಿತು. ಹೀಗಾಗಿ ಬಹಳಷ್ಟು ಕೆಲಸಗಳಾಗಿದ್ದಾವೆ. ಇವತ್ತು ಪ್ರಭಾಕರ್ ಕೋರೆ ಅವರು ಹಿರಿಯರಿದ್ದಾರೆ, ಅವರ ಒಂದು ನೇತೃತ್ವದಲ್ಲಿ ಮಾರ್ಗದರ್ಶನದಲ್ಲಿ ಇನ್ನೂ ಇವತ್ತು ದಿವಸ ಸಂಘಟನೆ ಮತ್ತು ಅವ್ರು ಹೇಳಿದರು, ಇವತ್ತು ದಿವಸ ಇದು ಲಿಂಗಾಯತ ಸಂಸ್ಥೆಗಳಾದ್ರೆ ಕೇವಲ ಲಿಂಗಾಯತರಿಗಷ್ಟೇ ಶಿಕ್ಷಣ ಕೊಟ್ಟಿಲ್ಲ ಇವತ್ತಿನ ದಿವಸ. ಇವತ್ತು ಬಹುಶಃ ನಮ್ಮ ಕೆ ಎಲ್ ಇ ಸಂಸ್ಥೆ ಆಗಲಿ, ಬಿ ಎಲ್ ಡಿ ಸಂಸ್ಥೆ ಆಗಲಿ, ಲಿಂಗಾಯತರು ಭಾಳ ಟೆನ್ ಪರ್ಸೆಂಟು ಫಿಫ್ಟೀನ್ ಪರ್ಸೆಂಟು ಅಥವಾ maximum twenty five percent seventy five percent ಇತರ ಧರ್ಮದವರು, ಇತರ ಜಾತಿಯವರು ಇದ್ದಾರೆ.
ಹೀಗಾಗಿ ನಾವು ಬಸವಣ್ಣವರ ಏನು ತತ್ವ, ಎಲ್ಲರೂ ನಮ್ಮವರು ಅಂತ ಹೇಳಿ ಅದನ್ನು ಸಹ ಅಪ್ಪಿಕೊಳ್ಳುವಂಥ ಒಂದು ಸಂಸ್ಕೃತಿ ನಮ್ಮೆಲ್ಲರದ್ದು ಆಗಿದೆ ಅಂತ ಮಾತನ್ನು ಹೇಳಿ, ಇವತ್ತು ಮತ್ತೊಮ್ಮೆ ಎಲ್ಲ ಮಾನ್ಯರನ್ನ, ಹಿರಿಯರನ್ನ ಇವತ್ತೊಂದು ಸಹ ಅತ್ಯಂತ ಗೌರವಪೂರ್ವಕವಾಗಿ ಅವ್ರನ್ನ ಸ್ಮರಣೆ ಮಾಡಿ, ಅವರಲ್ಲಿ ನನ್ನ ನಮನಗಳನ್ನು ಸಲ್ಲಿಸಿ, ಮತ್ತೊಮ್ಮೆ ಪರಮ ಪೂಜ್ಯ ಶ್ರೀಗಳು ಇವತ್ತು ಬಂದು ಸಾನ್ನಿಧ್ಯ ವಹಿಸಿಕೊಂಡಿದ್ದಕ್ಕೆ ಮತ್ತು ನಮ್ಮ ಕೆಎಲ್ಇ ಸಂಸ್ಥೆಯ ಅಧ್ಯಕ್ಷರು ಪ್ರಭಾಕರ್ ಕೋರೆಯವರು ಬಂದು ಇವತ್ತು ಟ್ರಾಮಾನ ಉದ್ಘಾಟನೆ ಮಾಡಿ ಈ ಆ, ಸ್ಮರಣ ಆ, ಕಾರ್ಯಕ್ರಮದಲ್ಲಿ ಇವತ್ತು ಸಹ ಭಾಗವಹಿಸಿ ನಮ್ಮೆಲ್ಲರಿಗೂ ಕೂಡ ಅನೇಕ ವಿಚಾರಗಳ ಒಂದು ಮುಂದಿಟ್ಟಕ್ಕೆ ಅವ್ರಿಗೆ ಹೃದಯಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತಿಗೆ.